ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನಿಮಗೆ APL ಕಾರ್ಡ್ಗೆ ಅರ್ಜಿಯಲ್ಲಿ ಸಲ್ಲಿಸುವುದು ಮತ್ತು ಅರ್ಜಿ ಸಲ್ಲಿಸುವುದು ಯಾವಾಗ ಮತ್ತು ನಾವು APL ಕಾರ್ಡಲ್ಲಿ ನಾವು ಒಂದು ನೇಮ್ ತಿದ್ದುಪಡಿ ಮಾಡಿದ್ದೆ, ಹಾಗೆ ಸರ್ನೇಮ್ ತಿದ್ದುಪಡಿ ಮಾಡಿದೆ ಅಂತ ತುಂಬ ಜನರು ಕೇಳ್ತಾ ಇದ್ರು. ಹಾಗೆ ತಿದ್ದುಪಡಿ ಮಾಡುವುದು ಯಾವಾಗ ಚಾಲು ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಇಲ್ಲಿ ನೋಡಿ, ಯಾರಿಗೆಲ್ಲ APL ಕಾರ್ಡಿಗೆ ಅರ್ಜಿ ಸಲ್ಲಿಸಬೇಕಂತ ಕಾಯ್ಕೊಂಡಿರ್ತಿದ್ರಲ್ಲ, ಅವ್ರಿಗೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹೌದು, ಏನು ನಮ್ಮ ರಾಜ್ಯ ಸರ್ಕಾರ ಏನಿದೆ ಅಲ್ಲ, ಇದೇ ಜೂನ್ ತಿಂಗಳಲ್ಲಿ ಹೊಸ APL ಕಾರ್ಡ್ಗಳಿಗೆ ಅರ್ಜಿ ಆಹ್ವಾನಿಸಲು ಆಹಾರ ಇಲಾಖೆ ತೀರ್ಮಾನಿಸಿದೆ. ಕಳೆದ ಒಂದು ವರ್ಷದಿಂದ ಸ್ಥಗಿತಗೊಳಿಸಲಾಗಿದ್ದು, ಈ ಪ್ರಕ್ರಿಯೆಗೆ ಮರುಚಾಲನೆ ನೀಡಲು ಆಹಾರ ಇಲಾಖೆ ಮುಂದಾಗಿದೆ ಎಂದು ಮೂಲಗಳು ತಿಳಿಸಿವೆ. ಹೌದು, ಲೋಕಸಭಾ ಚುನಾವಣೆಯ ಬಳಿಕ ಅಂದರೆ ಜೂನ್ ಅಂತ್ಯದಲ್ಲಿ APL ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ವೆಬ್ ಪೋರ್ಟಲ್ ಆರಂಭಿಸಿದೆ. ಹೌದು, ಜೂನ್ ಅಂತ್ಯದಲ್ಲಿ APL ಕಾರ್ಡ್ಗೆ ಅರ್ಜಿ ಸಲ್ಲಿಕೆಗೆ ಒಂದು ಗ್ರೀನ್ ಸಿಗ್ನಲ್ ನೀಡಿದೆ ಏನು ರಾಜ್ಯ ಸರ್ಕಾರ. ಇತ್ತ 1 ಲಕ್ಷ ರೇಷನ್ ಕಾರ್ಡ್ ಅರ್ಜಿಗಳ ತಿದ್ದುಪಡಿಯು ಆಹಾರ ಇಲಾಖೆ ಗ್ರೀನ್ ಸಿಗ್ನಲ್ ನೀಡಿದೆ ಎಂದು ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಯಾರೆಲ್ಲ ಇನ್ನೂ APL ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕಂತ ಇದ್ದೀರಲ್ಲ, ಅವರು ಜೂನ್ ತಿಂಗಳಲ್ಲಿ ಎಂಡಲ್ಲಿ, ಅಂದರೆ ಜೂನ್ ತಿಂಗಳ ಎಂಡಲ್ಲಿ ನಿಮಗೆ ಅರ್ಜಿ ಸಲ್ಲಿಸಲು ಒಂದು ದಿನಾಂಕ ಫಿಕ್ಸ್ ಆಗುತ್ತದೆ. ಆ ದಿನಾಂಕ ಫಿಕ್ಸ್ ಆದ ತಕ್ಷಣ ನಾನು ಮತ್ತೊಂದು ಅಪ್ಡೇಟನ್ನು ನಿಮಗೆ ತಿಳಿಸ್ತೇನೆ. ಆದರೆ ಈಗಾಗಲೇ ನಿಮಗೆ ಒಂದು ಗೊತ್ತಾಗಬೇಕು ನೀವು ಏನಂದರೆ, ಈಗ ನಾವು APL ಕಾರ್ಡಿಗೆ ಯಾವಾಗ ಅರ್ಜಿ ಸಲ್ಲಿಸಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರು. ಅದಕ್ಕಾಗಿ ನೀವು APL ಕಾರ್ಡಿಗೆ ಜೂನ್ ಎಂಡಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುತ್ತದೆ. ನೀವು ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡಿದ್ರಲ್ಲ ನೋಡಿ, ಅವರು ಕೂಡ ಅರ್ಜಿ ಸಲ್ಲಿಸಬಹುದು. ಹಾಗೆ ಕೆಲವೊಂದಿಷ್ಟು ಜನ ನಾವು ತಿದ್ದುಪಡಿ ಮಾಡ್ಕೋಬೇಕಾಗಿತ್ತು ಸರ್, ನಮ್ಮ ಸರ್ನೇಮ್ ಆಗಲಿ ನೇಮ್ ಆಗಲಿ ಅಥವಾ ನಮ್ಮ ತಂದೆ ಹೆಸರಾಗಲಿ ತಾಯಿ ಹೆಸರಾಗಲಿ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗಿತ್ತು ಅನ್ನೋರು ಕೂಡ ನೀವು ಈಗಾಗಲೇ ನಿಮಗೆ ತಿದ್ದುಪಡಿಗೆ ಇದನ್ನು ಚಾಲೂ ಆಗಿದೆ, ಏನು ವೆಬ್ಸೈಟ್ ಚಾಲೂ ಆಗಿದೆ. ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟ್ರಲ್ಲಿ ಹೋಗಿ ನೀವು ನಿಮ್ಮ ಹೆಸರು ಸರ್ನೇಮು, ನಿಮ್ಮ ಹೆಸರು ಮತ್ತು ಸರ್ನೇಮು ಯಾವುದನ್ನೆಲ್ಲ ನೀವು ಚೇಂಜ್ ಮಾಡ್ಕೋಬೋದು ಸ್ನೇಹಿತರೆ. ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಈಗಾಗಲೇ ಜೂನ್ ತಿಂಗಳ ಎಂಡಲ್ಲಿ ನಿಮಗೆ APL ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭವಾಗುತ್ತದೆ. ಸ್ವಲ್ಪ ದಿನ ವೇಟ್ ಮಾಡಿ, ಜೂನ್ ತಿಂಗಳ ಎಂಡಲ್ಲಿ ನಿಮಗೆ ಅರ್ಜಿ ಸಲ್ಲಿಸಲು APL ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಅರ್ಜಿ ಪ್ರಾರಂಭವಾಗುತ್ತದೆ. ನೀವು ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತ ಕಾಯ್ಕೊಂಡು ಕೂತಿದ್ದೀರಲ್ಲ, ಅವರು ಜೂನ್ ತಿಂಗಳ ಎಂಡಲ್ಲಿ ನೀವು ಅರ್ಜಿ ಸಲ್ಲಿಸಬಹುದು. ಸರ್, ಯಾವುದಾದ್ರೂ ಒಂದು ಫಿಕ್ಸ್ ಡೇಟನ್ನು ಹೇಳಬೇಕಂದ್ರೆ ಹೇಳ್ಬೇಕಂತ ನೀವು ಕೇಳಿದ್ರೆ ಯಾವುದೇ ರೀತಿಯ ಫಿಕ್ಸ್ ಡೇಟನ್ನು ಈಗ ಹೇಳೋಕ್ಕಾಗಲ್ಲ. ಏನು ಇದು ಮುಂದೂಡಿಕೆ ಭೀ ಆಗ್ಬೋದು ಅಥವಾ ಜಲ್ದಿನೂ ಆಗ್ಬೋದು. ಆದರೆ ಒಂದು ಅಪ್ಡೇಟ್ ಬಂದ ತಕ್ಷಣ ನಿಮಗೆ ಇದೇ ತಾರೀಕು ಅಂತ ಫಿಕ್ಸ್ ಅಂತ ನಾನು ಮತ್ತೊಂದು ವಿಡಿಯೋ ಮಾಡ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿಲ್ಲ ನೋಡಿ, ಅವರು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈಗಾಗಲೇ ತಿದ್ದುಪಡಿ ಯಾರೆಲ್ಲ ಕಾಯ್ತಿದ್ದಿರಲ್ಲ, ಅವರು ಈಗ ತಿದ್ದುಪಡಿ ಮಾಡ್ಕೋವುದು ಅವಕಾಶ ಇದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.